ಮಾದಿಗ ಮತ್ತು ಹೊಲೆಯ ಸಮುದಾಯದ ಒಕ್ಕೂಟದ ವತಿಯಿಂದ ಸದಾಶಿವ ಆಯೋಗದ ಹೋರಾಟದ ಒಕ್ಕೂಟದ ವತಿಯಿಂದ ಇವತ್ತು ಸಭೆ ಸೇರಿದ್ವಿ. ಸಭೆಯಲ್ಲಿ ನಮ್ಮ ದಲಿತ ಸಮಾಜದ ಮಾದಿಗ, ಛಲವಾದಿ, ಸಮಗಾರು, ಇತರ ಅಸ್ಪೃಶ್ಯ ಜನಾಂಗದ ಎಲ್ಲ ಹಿರಿಯರು ಸೇರಿ ನಿಮ್ಮನ್ನು 1/8/2024ರಂದು ಮಾನ್ಯ ಘನ ಸುಪ್ರೀಂ ಕೋರ್ಟ್ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪನ್ನು ಎಲ್ಲರೂ ಸ್ವಾಗತ ಮಾಡಿದ್ವಿ. ಈ ತೀರ್ಪಿನ ಅನ್ವಯ ಇಂದು ಸರ್ವಾನುಮತದಿಂದ ನಮ್ಮ ಅಭಿಪ್ರಾಯವನ್ನು ಕರ್ನಾಟಕ ಸರ್ಕಾರಕ್ಕೆ ಕೂಡಲೇ ಜಾರಿ ಮಾಡುವ ದಿಶೆಯಲ್ಲಿ ಒಂದು ಮನವಿಯನ್ನು ಸಲ್ಲಿಸಬೇಕು ಅಂತ ಹೇಳಿ ತೀರ್ಮಾನಿಸಿ, ಇವತ್ತಿನ ಸಭೆಯಲ್ಲಿ ಸೇರಿದಂಥ ಪ್ರತಿಯೊಬ್ಬರು ಕೂಡ ಈ ಘನ ಸರ್ಕಾರ ನೀಡಿರ್ತಕ್ಕಂಥ, ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ನಿರ್ಧಾರವನ್ನು ಎಲ್ಲರೂ ಕೂಡ ಒಪ್ಪಿದ್ದಾರೆ. ಆದಷ್ಟು ಬೇಗ ಅದು ಜಾರಿ ಆಗಬೇಕು, ಆ ದಿಶೆಯಲ್ಲಿ ಎಲ್ಲ ಹೋರಾಟ ಆಗಬೇಕು. ಈ ಒಂದು ಧ್ವನಿಯನ್ನ ಕರ್ನಾಟಕ ಸರ್ಕಾರಕ್ಕೆ ಮುಟ್ಟುವ ರೀತಿಯಲ್ಲಿ ನಾವು ಕ್ರಮ ಜರುಗಿಸಬೇಕು ಅಂತಕ್ಕಂಥ ಮಾತನ್ನ ಎಲ್ಲರೂ ಕೂಡ ಒಪ್ಪಿ ಇವತ್ತು ಈ ಸಭೆಯನ್ನ ನಾವು ನಡೆಸಿದ್ವಿ. ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಒಳ ಮೀಸಲಾತಿಯ ಒಂದು ಇಂಪ್ಲಿಮೆಂಟೇಷನ್ ಅನ್ನು ಇವತ್ತು ಮಾಡಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ, ಘನ ಸರ್ಕಾರಕ್ಕೆ ಮನವಿಯನ್ನು ಮಾಡಿದ್ದೇವೆ. ಇಲ್ಲಿವರೆಗೆ ಒಳ ಮೀಸಲಾತಿ ಬಗ್ಗೆ ಸುಮಾರು 30 ವರ್ಷಗಳಿಂದ ನಮ್ಮ ರಾಜ್ಯದಲ್ಲಿ ವಿವಿಧ ಸಂಘಟನೆಗಳ ಮುಖಾಂತರ ಹೋರಾಟ ನಡೆದಿದೆ, ಸದಾಶಿವ ಆಯೋಗದ ಅನ್ವಯ. ಆದರೆ ಇಲ್ಲಿ ಕೂಡ ಯಾವುದೋ ಒಂದು ಆಶಾದಾಯಕ ಭಾವನೆಗಳು ಕಂಡಿರಲಿಲ್ಲ. ಆದರೆ ಇವತ್ತು ಮಾನ್ಯ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂತಹ ಒಂದು ಆದೇಶದಿಂದ ಎಲ್ಲರಿಗೂ ಒಂದು ಆಶಾಭಾವನೆ ಸಿಕ್ಕದ. ಅದು ಈಡೇರಬೇಕಾದ್ರೆ, ಈ ಒಳ ಮೀಸಲಾತಿ ಹೋರಾಟದ ಒಂದು ಆಶೆ ಈಡೇರಬೇಕಾದ್ರೆ ಕರ್ನಾಟಕ ಸರ್ಕಾರ ಬೇಗ, ಆದಷ್ಟು ಬೇಗ ಇದರ ಬಗ್ಗೆ ಒಂದು ಚರ್ಚೆ ಮಾಡಿ ಅದನ್ನ ಒಂದು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಎಲ್ಲರ ಒಕ್ಕೂಟದಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.